ಮತ್ತು ಹತ್ತನೇ ಗುರುತಿಸಿದಂಥ ಜಾಗದಲ್ಲಿ ಇವತ್ತು ಎಸ್ಐಟಿ ಅಧಿಕಾರಿಗಳು ಸೇರಿದಂತೆ ಸಿಬ್ಬಂದಿ ಅಗೆದರು ಬಗೆದರು ಏನೂ ಕೂಡ ಸಿಗದೆ, ಕಳೆಬರಹ ಸಿಗದೆ ಎಸ್ಐಟಿ ಅಧಿಕಾರಿಗಳು ಬರಿಗೈಯಲ್ಲಿ ವಾಪಸ್ಸಾಗಿದ್ದಾರೆ. ಹಾಗಾದ್ರೆ ಆ ವ್ಯಕ್ತಿ, ನಿಗೂಢ ವ್ಯಕ್ತಿ ಹೇಳಿದಂತ ಆ ಆ ಸ್ಥಳದಲ್ಲಿ ಒಂಬತ್ತು ಮತ್ತು ಹತ್ತರಲ್ಲಿ ಏನ್ ಸಿಕ್ತು, ಈ ಕುರಿತಾಗಿ ಒಂದು ವರದಿ ಇಲ್ಲಿದೆ ನೋಡಿ. ಒಂಬತ್ತನೇ ಗುಂಡಿಯಲ್ಲಿ ಉತ್ಖನನವು ಟುಸ್. ಸಮಾಧಿಯಲ್ಲಿ ಸಿಗದ ಬುರುಡೆ ಅಸ್ಥಿಪಂಜರ. ಧರ್ಮಸ್ಥಳ ದಟ್ಟಾರಣ್ಯದಲ್ಲಿ ಶವ ಹೂತಿಟ್ಟ ಕೇಸ್ ಬಿರುಗಾಳಿಯನ್ನೇ ಎಬ್ಬಿಸಿದೆ. ಗುಂಡಿಗಳಲ್ಲಿರುವ ಅಸ್ಥಿಪಂಜರ ಹೊರತೆಗೆಯಲು ಎಸ್ಐಟಿ ಅಧಿಕಾರಿಗಳು ನಿರಂತರ ಶೋಧ ನಡೆಸುತ್ತಿದ್ದಾರೆ. ನಿಗೂಢ ವ್ಯಕ್ತಿ ಸಮ್ಮುಖದಲ್ಲಿ ಗುಂಡಿ ಅಗೆಯುತ್ತಿದ್ದಾರೆ. ಕುತೂಹಲ ಮೂಡಿಸಿದ್ದ ಒಂಬತ್ತನೇ ಗುಂಡಿಯ ಉತ್ಖನನವು ಟುಸ್ಸಾಗಿದೆ. ಒಂಬತ್ತನೇ ಸಮಾಧಿಯಲ್ಲಿ ಒಂಚೂರು ಮೂಳೆ ಬುರುಡೆ ಸಿಕ್ಕಿಲ್ಲ. ಬಂದ ದಾರಿಗೆ ಸುಂಕ ಇಲ್ಲ ಎಂಬಂತೆ ಗುಂಡಿಯನ್ನ ಮತ್ತೆ ಮಣ್ಣಿನಿಂದ ಮುಚ್ಚಿದ್ದಾರೆ. ಒಂಬತ್ತನೇ ಜಾಗದ ಬಗ್ಗೆ ಪ್ರಬಲ ವಿಶ್ವಾಸವಿಟ್ಟಿದ್ದ ನಿಗೂಢ ವ್ಯಕ್ತಿಗೆ ಶಾಕ್ ಆಗಿದೆ. ಆರು ಅಡಿ ಆಳದವರೆಗೂ ಉತ್ಖನನ ಮಾಡಿದ್ರೂ ಒಂಚೂರು ಸಾಕ್ಷ್ಯ ಸಿಕ್ಕಿಲ್ಲ. ಉತ್ಖನನ ಆರಂಭದಿಂದ ಅಂತ್ಯದವರೆಗೂ ವಿಡಿಯೋ ರೆಕಾರ್ಡ್ ಮಾಡಲಾಯಿತು. ಎಂಟನೇ ಸ್ಥಳದಲ್ಲಿ ಮತ್ತೊಂದು ದೊಡ್ಡ ಸಾಕ್ಷ್ಯ. ಎಂಟನೇ ಸಮಾಧಿ ಸ್ಥಳದಲ್ಲಿ ಮತ್ತೊಂದು ದೊಡ್ಡ ಸಾಕ್ಷ್ಯ ಸಿಕ್ಕಿದೆ. ನಿನ್ನೆ ನಡೆದ ಉತ್ಖನನದಲ್ಲಿ ಮುಸುಕುದಾರಿ ಆರೋಪಕ್ಕೆ ಪುರಾವೆಯೊಂದು ಸಿಕ್ಕಿದೆ. ಎಂಟನೇ ಗುಂಡಿಯಲ್ಲಿ ಮಹಿಳೆಗೆ ಸೇರಿದ ಬಟ್ಟೆ ತುಂಡು ಪತ್ತೆಯಾಗಿದೆ. ಬಟ್ಟೆ ತುಂಡನ್ನ ಎಫ್ಎಸ್ಎಲ್ಗೆ ರವಾನಿಸಲಾಗಿದೆ. ಆರನೇ ಪಾಯಿಂಟ್ನಲ್ಲಿದ್ದ ನಿಗೂಢ ಅಸ್ಥಿಪಂಜರ. ಸಮಾಧಿ ಸ್ಥಳ ಆರರಲ್ಲಿ ದೂರುದಾರನ ಸಮ್ಮುಖದಲ್ಲಿ ಎಸ್ಐಟಿ ಅಧಿಕಾರಿಗಳು ಶೋಧ ನಡೆಸಿದ್ರು. ಈ ವೇಳೆ ಸ್ಫೋಟಕ ಮಾಹಿತಿ ಹೊರಬಿದ್ದಿದೆ. ಅಸ್ಥಿಪಂಜರದ ಕುರುಹುಗಳು ಸಿಕ್ಕಿವೆ. ಅವಶೇಷ ಯಾರದ್ದು ಅನ್ನೋ ಬಗ್ಗೆ ಮಾಹಿತಿ ಪತ್ತೆ ಹಚ್ಚುತ್ತಿದ್ದಾರೆ. ಎಸ್ಐಟಿ ಸಹಾಯವಾಣಿಗೆ ನಿತ್ಯ ನೂರಾರು ಕರೆ. ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನೂರಾರು ಶವ ಹೂತಿಟ್ಟ ಕೇಸ್ಗೆ ಸಂಬಂಧಪಟ್ಟಂತೆ ಎಸ್ಐಟಿ ಸಹಾಯವಾಣಿ ಆರಂಭಿಸಿದೆ. ಪ್ರತಿನಿತ್ಯ ನೂರಾರು ಜನರು ಕರೆ ಮಾಡಿ ಮಾಹಿತಿ ನೀಡುತ್ತಿದ್ದಾರೆ. ಹೆಸರು ಹೇಳಲು ಇಚ್ಛಿಸಿದವರು ನಿತ್ಯ ಕರೆ ಮಾಡಿ ದೂರು ನೀಡುತ್ತಿದ್ದಾರೆ. ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಕೇಸ್ ದಿನಕ್ಕೊಂದು ಟ್ವಿಸ್ಟ್ ಪಡೆಯುತ್ತಿದೆ. News desk, Republic Kannada.
ಮತ್ತು ಹತ್ತನೇ ಗುರುತಿಸಿದಂಥ ಜಾಗದಲ್ಲಿ ಇವತ್ತು ಎಸ್ಐಟಿ ಅಧಿಕಾರಿಗಳು ಸೇರಿದಂತೆ ಸಿಬ್ಬಂದಿ ಅಗೆದರು ಬಗೆದರು ಏನೂ ಕೂಡ ಸಿಗದೆ, ಕಳೆಬರಹ ಸಿಗದೆ ಎಸ್ಐಟಿ ಅಧಿಕಾರಿಗಳು ಬರಿಗೈಯಲ್ಲಿ ವಾಪಸ್ಸಾಗಿದ್ದಾರೆ. ಹಾಗಾದ್ರೆ ಆ ವ್ಯಕ್ತಿ, ನಿಗೂಢ ವ್ಯಕ್ತಿ ಹೇಳಿದಂತ ಆ ಆ ಸ್ಥಳದಲ್ಲಿ ಒಂಬತ್ತು ಮತ್ತು ಹತ್ತರಲ್ಲಿ ಏನ್ ಸಿಕ್ತು, ಈ ಕುರಿತಾಗಿ ಒಂದು ವರದಿ ಇಲ್ಲಿದೆ ನೋಡಿ. ಒಂಬತ್ತನೇ ಗುಂಡಿಯಲ್ಲಿ ಉತ್ಖನನವು ಟುಸ್. ಸಮಾಧಿಯಲ್ಲಿ ಸಿಗದ ಬುರುಡೆ ಅಸ್ಥಿಪಂಜರ. ಧರ್ಮಸ್ಥಳ ದಟ್ಟಾರಣ್ಯದಲ್ಲಿ ಶವ ಹೂತಿಟ್ಟ ಕೇಸ್ ಬಿರುಗಾಳಿಯನ್ನೇ ಎಬ್ಬಿಸಿದೆ. ಗುಂಡಿಗಳಲ್ಲಿರುವ ಅಸ್ಥಿಪಂಜರ ಹೊರತೆಗೆಯಲು ಎಸ್ಐಟಿ ಅಧಿಕಾರಿಗಳು ನಿರಂತರ ಶೋಧ ನಡೆಸುತ್ತಿದ್ದಾರೆ. ನಿಗೂಢ ವ್ಯಕ್ತಿ ಸಮ್ಮುಖದಲ್ಲಿ ಗುಂಡಿ ಅಗೆಯುತ್ತಿದ್ದಾರೆ. ಕುತೂಹಲ ಮೂಡಿಸಿದ್ದ ಒಂಬತ್ತನೇ ಗುಂಡಿಯ ಉತ್ಖನನವು ಟುಸ್ಸಾಗಿದೆ. ಒಂಬತ್ತನೇ ಸಮಾಧಿಯಲ್ಲಿ ಒಂಚೂರು ಮೂಳೆ ಬುರುಡೆ ಸಿಕ್ಕಿಲ್ಲ. ಬಂದ ದಾರಿಗೆ ಸುಂಕ ಇಲ್ಲ ಎಂಬಂತೆ ಗುಂಡಿಯನ್ನ ಮತ್ತೆ ಮಣ್ಣಿನಿಂದ ಮುಚ್ಚಿದ್ದಾರೆ. ಒಂಬತ್ತನೇ ಜಾಗದ ಬಗ್ಗೆ ಪ್ರಬಲ ವಿಶ್ವಾಸವಿಟ್ಟಿದ್ದ ನಿಗೂಢ ವ್ಯಕ್ತಿಗೆ ಶಾಕ್ ಆಗಿದೆ. ಆರು ಅಡಿ ಆಳದವರೆಗೂ ಉತ್ಖನನ ಮಾಡಿದ್ರೂ ಒಂಚೂರು ಸಾಕ್ಷ್ಯ ಸಿಕ್ಕಿಲ್ಲ. ಉತ್ಖನನ ಆರಂಭದಿಂದ ಅಂತ್ಯದವರೆಗೂ ವಿಡಿಯೋ ರೆಕಾರ್ಡ್ ಮಾಡಲಾಯಿತು. ಎಂಟನೇ ಸ್ಥಳದಲ್ಲಿ ಮತ್ತೊಂದು ದೊಡ್ಡ ಸಾಕ್ಷ್ಯ. ಎಂಟನೇ ಸಮಾಧಿ ಸ್ಥಳದಲ್ಲಿ ಮತ್ತೊಂದು ದೊಡ್ಡ ಸಾಕ್ಷ್ಯ ಸಿಕ್ಕಿದೆ. ನಿನ್ನೆ ನಡೆದ ಉತ್ಖನನದಲ್ಲಿ ಮುಸುಕುದಾರಿ ಆರೋಪಕ್ಕೆ ಪುರಾವೆಯೊಂದು ಸಿಕ್ಕಿದೆ. ಎಂಟನೇ ಗುಂಡಿಯಲ್ಲಿ ಮಹಿಳೆಗೆ ಸೇರಿದ ಬಟ್ಟೆ ತುಂಡು ಪತ್ತೆಯಾಗಿದೆ. ಬಟ್ಟೆ ತುಂಡನ್ನ ಎಫ್ಎಸ್ಎಲ್ಗೆ ರವಾನಿಸಲಾಗಿದೆ. ಆರನೇ ಪಾಯಿಂಟ್ನಲ್ಲಿದ್ದ ನಿಗೂಢ ಅಸ್ಥಿಪಂಜರ. ಸಮಾಧಿ ಸ್ಥಳ ಆರರಲ್ಲಿ ದೂರುದಾರನ ಸಮ್ಮುಖದಲ್ಲಿ ಎಸ್ಐಟಿ ಅಧಿಕಾರಿಗಳು ಶೋಧ ನಡೆಸಿದ್ರು. ಈ ವೇಳೆ ಸ್ಫೋಟಕ ಮಾಹಿತಿ ಹೊರಬಿದ್ದಿದೆ. ಅಸ್ಥಿಪಂಜರದ ಕುರುಹುಗಳು ಸಿಕ್ಕಿವೆ. ಅವಶೇಷ ಯಾರದ್ದು ಅನ್ನೋ ಬಗ್ಗೆ ಮಾಹಿತಿ ಪತ್ತೆ ಹಚ್ಚುತ್ತಿದ್ದಾರೆ. ಎಸ್ಐಟಿ ಸಹಾಯವಾಣಿಗೆ ನಿತ್ಯ ನೂರಾರು ಕರೆ. ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನೂರಾರು ಶವ ಹೂತಿಟ್ಟ ಕೇಸ್ಗೆ ಸಂಬಂಧಪಟ್ಟಂತೆ ಎಸ್ಐಟಿ ಸಹಾಯವಾಣಿ ಆರಂಭಿಸಿದೆ. ಪ್ರತಿನಿತ್ಯ ನೂರಾರು ಜನರು ಕರೆ ಮಾಡಿ ಮಾಹಿತಿ ನೀಡುತ್ತಿದ್ದಾರೆ. ಹೆಸರು ಹೇಳಲು ಇಚ್ಛಿಸಿದವರು ನಿತ್ಯ ಕರೆ ಮಾಡಿ ದೂರು ನೀಡುತ್ತಿದ್ದಾರೆ. ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಕೇಸ್ ದಿನಕ್ಕೊಂದು ಟ್ವಿಸ್ಟ್ ಪಡೆಯುತ್ತಿದೆ. News desk, Republic Kannada.
ಮತ್ತು ಹತ್ತನೇ ಗುರುತಿಸಿದಂಥ ಜಾಗದಲ್ಲಿ ಇವತ್ತು ಎಸ್ಐಟಿ ಅಧಿಕಾರಿಗಳು ಸೇರಿದಂತೆ ಸಿಬ್ಬಂದಿ ಅಗೆದರು ಬಗೆದರು ಏನೂ ಕೂಡ ಸಿಗದೆ, ಕಳೆಬರಹ ಸಿಗದೆ ಎಸ್ಐಟಿ ಅಧಿಕಾರಿಗಳು ಬರಿಗೈಯಲ್ಲಿ ವಾಪಸ್ಸಾಗಿದ್ದಾರೆ. ಹಾಗಾದ್ರೆ ಆ ವ್ಯಕ್ತಿ, ನಿಗೂಢ ವ್ಯಕ್ತಿ ಹೇಳಿದಂತ ಆ ಆ ಸ್ಥಳದಲ್ಲಿ ಒಂಬತ್ತು ಮತ್ತು ಹತ್ತರಲ್ಲಿ ಏನ್ ಸಿಕ್ತು, ಈ ಕುರಿತಾಗಿ ಒಂದು ವರದಿ ಇಲ್ಲಿದೆ ನೋಡಿ. ಒಂಬತ್ತನೇ ಗುಂಡಿಯಲ್ಲಿ ಉತ್ಖನನವು ಟುಸ್. ಸಮಾಧಿಯಲ್ಲಿ ಸಿಗದ ಬುರುಡೆ, ಅಸ್ಥಿಪಂಜರ. ಧರ್ಮಸ್ಥಳ ದಟ್ಟಾರಣ್ಯದಲ್ಲಿ ಶವ ಹೂತಿಟ್ಟ ಕೇಸ್ ಬಿರುಗಾಳಿಯನ್ನೇ ಎಬ್ಬಿಸಿದೆ. ಗುಂಡಿಗಳಲ್ಲಿರುವ ಅಸ್ಥಿಪಂಜರ ಹೊರತೆಗೆಯಲು ಎಸ್ಐಟಿ ಅಧಿಕಾರಿಗಳು ನಿರಂತರ ಶೋಧ ನಡೆಸುತ್ತಿದ್ದಾರೆ. ನಿಗೂಢ ವ್ಯಕ್ತಿ ಸಮ್ಮುಖದಲ್ಲಿ ಗುಂಡಿ ಅಗೆಯುತ್ತಿದ್ದಾರೆ. ಕುತೂಹಲ ಮೂಡಿಸಿದ್ದ ಒಂಬತ್ತನೇ ಗುಂಡಿಯ ಉತ್ಖನನವು ಟುಸ್ಸಾಗಿದೆ. ಒಂಬತ್ತನೇ ಸಮಾಧಿಯಲ್ಲಿ ಒಂಚೂರು ಮೂಳೆ ಬುರುಡೆ ಸಿಕ್ಕಿಲ್ಲ. ಬಂದ ದಾರಿಗೆ ಸುಂಕ ಇಲ್ಲ ಎಂಬಂತೆ ಗುಂಡಿಯನ್ನ ಮತ್ತೆ ಮಣ್ಣಿನಿಂದ ಮುಚ್ಚಿದ್ದಾರೆ. ಒಂಬತ್ತನೇ ಜಾಗದ ಬಗ್ಗೆ ಪ್ರಬಲ ವಿಶ್ವಾಸವಿಟ್ಟಿದ್ದ ನಿಗೂಢ ವ್ಯಕ್ತಿಗೆ ಶಾಕ್ ಆಗಿದೆ. ಆರು ಅಡಿ ಆಳದವರೆಗೂ ಉತ್ಖನನ ಮಾಡಿದ್ರೂ ಒಂಚೂರು ಸಾಕ್ಷ್ಯ ಸಿಕ್ಕಿಲ್ಲ. ಉತ್ಖನನ ಆರಂಭದಿಂದ ಅಂತ್ಯದವರೆಗೂ ವಿಡಿಯೋ ರೆಕಾರ್ಡ್ ಮಾಡಲಾಯಿತು. ಎಂಟನೇ ಸ್ಥಳದಲ್ಲಿ ಮತ್ತೊಂದು ದೊಡ್ಡ ಸಾಕ್ಷ್ಯ. ಎಂಟನೇ ಸಮಾಧಿ ಸ್ಥಳದಲ್ಲಿ ಮತ್ತೊಂದು ದೊಡ್ಡ ಸಾಕ್ಷ್ಯ ಸಿಕ್ಕಿದೆ. ನಿನ್ನೆ ನಡೆದ ಉತ್ಖನನದಲ್ಲಿ ಮುಸುಕುದಾರಿ ಆರೋಪಕ್ಕೆ ಪುರಾವೆಯೊಂದು ಸಿಕ್ಕಿದೆ. ಎಂಟನೇ ಗುಂಡಿಯಲ್ಲಿ ಮಹಿಳೆಗೆ ಸೇರಿದ ಬಟ್ಟೆ ತುಂಡು ಪತ್ತೆಯಾಗಿದೆ. ಬಟ್ಟೆ ತುಂಡನ್ನ ಎಫ್ಎಸ್ಎಲ್ಗೆ ರವಾನಿಸಲಾಗಿದೆ. ಆರನೇ ಪಾಯಿಂಟ್ನಲ್ಲಿದ್ದ ನಿಗೂಢ ಅಸ್ಥಿಪಂಜರ. ಸಮಾಧಿ ಸ್ಥಳ ಆರರಲ್ಲಿ ದೂರುದಾರನ ಸಮ್ಮುಖದಲ್ಲಿ ಎಸ್ಐಟಿ ಅಧಿಕಾರಿಗಳು ಶೋಧ ನಡೆಸಿದ್ರು. ಈ ವೇಳೆ ಸ್ಫೋಟಕ ಮಾಹಿತಿ ಹೊರಬಿದ್ದಿದೆ. ಅಸ್ಥಿಪಂಜರದ ಕುರುಹುಗಳು ಸಿಕ್ಕಿವೆ. ಅವಶೇಷ ಯಾರದ್ದು ಅನ್ನೋ ಬಗ್ಗೆ ಮಾಹಿತಿ ಪತ್ತೆ ಹಚ್ಚುತ್ತಿದ್ದಾರೆ. ಎಸ್ಐಟಿ ಸಹಾಯವಾಣಿಗೆ ನಿತ್ಯ ನೂರಾರು ಕರೆ. ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನೂರಾರು ಶವ ಹೂತಿಟ್ಟ ಕೇಸ್ಗೆ ಸಂಬಂಧಪಟ್ಟಂತೆ ಎಸ್ಐಟಿ ಸಹಾಯವಾಣಿ ಆರಂಭಿಸಿದೆ. ಪ್ರತಿನಿತ್ಯ ನೂರಾರು ಜನರು ಕರೆ ಮಾಡಿ ಮಾಹಿತಿ ನೀಡುತ್ತಿದ್ದಾರೆ. ಹೆಸರು ಹೇಳಲು ಇಚ್ಛಿಸಿದವರು ನಿತ್ಯ ಕರೆ ಮಾಡಿ ದೂರು ನೀಡುತ್ತಿದ್ದಾರೆ. ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಕೇಸ್ ದಿನಕ್ಕೊಂದು ಟ್ವಿಸ್ಟ್ ಪಡೆಯುತ್ತಿದೆ. News desk, Republic Kannada.